ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ? ನಾವೇನು ನೋಡ್ತಾ ಇದ್ದೀವಲ್ವ, ಈ Jatayu ಪಕ್ಷಿ ಸ್ಟ್ಯಾಚುನ ನಾವು ಕೇರಳದಲ್ಲಿ ನೋಡ್ತೀವಿ. ನಿಮಗೆಲ್ಲ ಗೊತ್ತಿರ್ಬೋದು, ರಾಮ ಸೀತೆ ಮತ್ತು ಲಕ್ಷ್ಮಣ ಹದಿನಾಲ್ಕು ವರ್ಷದ ವನವಾಸದಲ್ಲಿದ್ದಾಗ ಸೀತೆಯು ಮಾಯಾಮೃಗವನ್ನು ನೋಡಿ ಮಾಯಾಮೃಗ ಬೇಕು ಎಂದು ರಾಮನಿಗೆ ಹೇಳ್ತಾಳೆ. ಆಗ ರಾಮ ಲಕ್ಷ್ಮಣ ಅದನ್ನು ತರೋದಕ್ಕೆ ಕಾಡಿಗೆ ಹೋದಾಗ ಸೀತೆ ಮನೆಯಲ್ಲಿ ಒಬ್ಬಳೇ ಇರ್ತಾಳೆ. ಆ ಸಂದರ್ಭವನ್ನು ತಿಳಿದ ರಾವಣನು ಭಿಕ್ಷುಕನ ರೂಪದಲ್ಲಿ ಬಂದು ಪುಷ್ಪಕ ವಿಮಾನದಲ್ಲಿ ಸೀತೆಯನ್ನು ಅಪಹರಿಸಿಕೊಂಡು ಹೋಗ್ತಾನೆ. ಸೀತೆಯನ್ನು ಅಪಹರಿಸಿಕೊಂಡು ಹೋಗುವಾಗ ಸೀತೆಯು ಕಾಡಿನ ಮಧ್ಯದಲ್ಲಿ ಬಳ್ಳಿ ಪ್ರಾಣಿ ಪಕ್ಷಿಗಳಿಗೆ ಕೂಗಿ ಕೂಗಿ ಹೇಳ್ತಾಳೆ, ನನ್ನ ರಾಮ ಬಂದರೆ ರಾವಣ ಎತ್ತುಕೊಂಡು ಹೋದ ಅಂತ ಹೇಳಿ ಎಂದು ಸೀತೆಯು ಕಲ್ಲು ಕರಗುವಂತೆ ರೋದಿಸ್ತಾಳೆ. ಅದೇ ಸಮಯದಲ್ಲಿ ವಯಸ್ಸಾಗಿರುವಂಥ Jatayu ಪಕ್ಷಿಯು ಮರದ ಮೇಲೆ ಕುಳಿತುಕೊಂಡಿರುತ್ತದೆ. ಸೀತೆಯನ್ನು ಅಪಹರಿಸಿಕೊಂಡು ಹೋಗುವ ದೃಶ್ಯವನ್ನು ನೋಡಿ ಸೀತೆಯನ್ನು ಕಾಪಾಡೋಕೆ ರಾವಣನ ಜೊತೆ ಹೋರಾಡುತ್ತದೆ. ಆಗ ದುಷ್ಟ ರಾವಣನು Jatayu ಪಕ್ಷಿಯ ಒಂದು ರೆಕ್ಕೆಯನ್ನು ಕತ್ತರಿಸಿದಾಗ Jatayu ಪಕ್ಷಿಯು ಈ ಸ್ಥಳದಲ್ಲೇ ಭೂಮಿಗೆ ಬಂದು ಬೀಳುತ್ತದೆ ಅಂತೆ. ಇದೇ ರೀತಿಯಾಗಿ ನಾವು ಲೇಪಾಕ್ಷಿಯಲ್ಲಿ ಕೂಡ Jatayu ಪಕ್ಷಿಯ ಸ್ಟ್ಯಾಚ್ಯೂನ ನೋಡ್ತೀವಿ. ರಾಮಾಯಣದಲ್ಲಿ ಅನೇಕ ವಿಚಾರಗಳು ಇಂದು ಗೊಂದಲಗಳಿಂದ ಕೂಡಿದೆ. ನಿಮ್ಗೇನಾದ್ರೂ ಈ ವಿಚಾರದ ಬಗ್ಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ವೆಲ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ಲಾಗಲ್ಲಿ ಸಿಗೋಣ. ಧನ್ಯವಾದಗಳು.